ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ and welcome back to our YouTube channel. ಇವತ್ತು ಬೆಳಗ್ಗಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಆ, ತಂಗಿ ಇದ್ದಿದ್ದರಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರೋಣ ಅಂತ ಹೇಳಿ ಸಡನ್ ಪ್ಲ್ಯಾನ್ ಮಾಡಿಕೊಂಡು ಮಾರ್ನಿಂಗೇ ರೆಡಿಯಾಗಿ ಚಾಮುಂಡಿ ಬೆಟ್ಟಕ್ಕೆ ಹೊರಟ್ವಿ. ಮೈಸೂರಲ್ಲಿ ಆಂಟಿನೂ ಕೂಡ ಜಾಯ್ನ್ ಆಗ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು, ತಂಗಿ, ಪಾಪು, ಆಂಟಿ ಎಲ್ಲರೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ತುಂಬಾ ಬಸ್ ಇರುತ್ತೆ, ಹಾಗಾಗಿ ಹೋದ ತಕ್ಷಣ ಬಸ್ಸು ಕೂಡ ಸಿಕ್ತು. ಹೋಗಿ ಬರೋಣ, ತುಂಬ ದಿನನೇ ಆಗ್ಬಿಟ್ಟಿತ್ತು. ತಂಗಿ ಇದ್ದಿದ್ದರಿಂದ ಅವಳ ಜೊತೆ ಹೋಗೋಣ ಅಂತ ಹೇಳಿ ಚಾಮುಂಡಿ ಬೆಟ್ಟಕ್ಕೆ ರೀಚ್ ಆದ್ವಿ. ಹೋಗೋ ಅಷ್ಟರಲ್ಲೇ ಚಾಮುಂಡಿ ತಾಯಿದು ಪೂಜೆ ಕೂಡ ಸ್ಟಾರ್ಟ್ ಆಗಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ಕ್ಲಿಪ್ಪಿಂಗ್ನು ಕೂಡ ತೊಗೊಂಡೆ.
ಖಾಲಿ ಇದ್ದೇನೆ. ಬಾ ಬೇಗ.
ನಾವು ಸ್ವಲ್ಪ ಬೆಳಗ್ಗೆ ಬೇಗ ಹೋಗಿದ್ರಿಂದ ರಶ್ಶು ಕೂಡ ತುಂಬಾ ಕಡಿಮೆ ಇತ್ತು, ಹಾಗೆ ಹೆಚ್ಚು ಕ್ಯೂ ಇರಲಿಲ್ಲ. ಹಾಗಾಗಿ ದರ್ಶನ ಕೂಡ ಬೇಗನೆ ಆಯಿತು. ಸೊ ದರ್ಶನ ಮುಗಿಸ್ಕೊಂಡು ಹೊರಗಡೆ ಕೂತಿದ್ವಿ. ನನ್ನ ಮಗಳು ಮಾತ್ರ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ಲು. ಬಟ್ ಅವಳಿಗೆ ಸರಿಯಾಗಿ ತಿಂಡಿ ತಿನ್ನಿಸ್ಕೊಂಡು ಬಂದಿರಲಿಲ್ಲ. ಹಾಗಾಗಿ ಸ್ವಲ್ಪ ಅಲ್ಲೇ ಬಿಸ್ಕೆಟ್ಗಳನ್ನ ತೊಗೊಂಡು ತಿಂಡಿ ತಿನ್ನಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕೂತಿದ್ವಿ. ಸೊ ನನ್ನ ಪಾಪು ನೋಡಿಕೊಂಡು ಬೇರೆ ಒಂದು ಪಾಪು ಬಂದು ಮಾತಾಡಿಸ್ತಾ ಇತ್ತು. ಸೊ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾಯಿದ್ಲು. ಹಾಗೆ ಇರಲಿ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ಒಂದಷ್ಟು ಫೋಟೋಸ್ಗಳನ್ನು ಕೂಡ ತೆಗೆಸ್ಕೊಂಡು, ಈ ಟೆಂಪಲ್ ಅಕ್ಕಪಕ್ಕನೇ ತುಂಬ ಟೆಂಪಲ್ಗಳಿದೆ ಅಂತ ಹೇಳಿದ್ರು ಆಂಟಿ. ಬಟ್ ನಂಗೆ ಯಾವುದೂ ಗೊತ್ತಿರಲಿಲ್ಲ. ನಾನು ಕಾಮನಾಗಿ ಬಂದಾಗ ಇದೊಂದೇ ಟೆಂಪಲಿಗೆ ಬಂದು ಹೋಗ್ತಾ ಇದ್ದಿದ್ದು. ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಅಲ್ಲಿಗೂ ಕೂಡ ಹೊರಟ್ವಿ.
ಇದೊಂದೇ ಹೋಗ್ತಾ ಇದ್ದಿದ್ದು ನಾವು, ಆ ಕಡೆ ಎಲ್ಲ ಅಷ್ಟೊಂದು ಗೊತ್ತೇ ಇಲ್ಲ.
ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ಪಾಪ ಜೊತೆ ಒಂದಷ್ಟು ಫೋಟೋಸ್ಗಳು, ವೀಡಿಯೋಸ್ಗಳನ್ನ ತೆಗೆಸ್ಕೊಳ್ಳೋಣ, ಆ ಟೆಂಪಲ್ ಎಲ್ಲ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಹೇಳಿ ಅವಳ ಜೊತೆ ಒಂದಷ್ಟು ವೀಡಿಯೋಗಳು, ಫೋಟೋಸ್ಗಳು ತೆಗೆಸೋ ತನಕ ತುಂಬಾ ಸಾಕಾಗೋಯ್ತು. ನಿಮಗೆ ಗೊತ್ತಲ್ಲ, ಚಿಕ್ಕ ಮಕ್ಕಳು ಅಂತಂದಾಗ ಅವ್ರನ್ನ ಒಂದು ಕಡೆ ನಿಲ್ಲಿಸಿ ಕೂರಿಸಿ ಫೋಟೋಸ್ಗಳು, ವೀಡಿಯೋಸ್ಗಳು ತೆಗ್ಸೋದು ಅಂತಂದರೆ ಸಾಕಾಗ್ಬಿಡುತ್ತೆ. ಸೊ ಇವಳು ಕೂಡ ಹಾಗೇ ಎಲ್ಲೂ ನಿಲ್ತಾ ಇರಲಿಲ್ಲ. ಹಾಗಾಗಿ ಇರಲಿ, ಬಂದಾಗ ಒಂದು ಮೆಮೊರಿ ಅಂತ ಹೇಳಿ, ಯಾಕಂತಂದರೆ ನೆಕ್ಸ್ಟು ಮುಡಿ ಮಾಡಿಸ್ಬೇಕಿತ್ತು. ಹಾಗಾಗಿ ಕೂದಲು ತುಂಬಾ ಚೆನ್ನಾಗಿತ್ತು ಅವಳಿಗೆ, ಚೆನ್ನಾಗೂ ಕಾಣಿಸುತ್ತೆ ಹೆಣ್ಮಕ್ಳಿಗೆ. ಹಾಗಾಗಿ ಒಂದೆರಡು ವೀಡಿಯೋಗಳನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ನಾವು ಒಂದು ಸ್ವಲ್ಪ ಟೈಮು ಅಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇಲ್ಲೇ ಪಕ್ಕದಲ್ಲಿರುವಂಥ ಮಹಾಬಲೇಶ್ವರ ಟೆಂಪಲಿಗೆ ಬಂದ್ವಿ. ನನಗೆ ಎಷ್ಟೋ ಸಲ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ರು ಕೂಡ ಈ ಟೆಂಪಲ್ ಇದೆ ಅಂತಲೇ ಗೊತ್ತಿರಲಿಲ್ಲ. ನನ್ನ ಥರನೇ ತುಂಬ ಜನಕ್ಕೂ ಕೂಡ ಗೊತ್ತೇ ಇರಲ್ಲ. ಹಾಗಾಗಿ ಅವರಿಗೂ ಕೂಡ ಈ ವಿಡಿಯೋ ನೋಡ್ತು ಅಂದ್ರೆ ಒಂದು ಐಡಿಯಾ ಇರಲಿ ಅಂತ ಹೇಳಿ ಆ ವಿಡಿಯೋ ಮಾಡಿಕೊಂಡೆ.
ಸೊ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಫ್ರೀಯಾಗಿ ದರ್ಶನ ಆಗಿದ್ದು ನನಗೆ. ಪ್ರತಿ ಸಲನೂ ಹಾಗೇನೆ ಸಿಕ್ಕಾಪಟ್ಟೆ ರಶ್ ಆಗ್ತಾಯಿತ್ತು. ಸೊ ಇವತ್ತು ಥರ್ಸ್ಡೇ ಆಗಿದ್ದರಿಂದ ತುಂಬ ಅಂದರೆ ತುಂಬಾ ಫ್ರೀ ಇತ್ತು. ಹಾಗಾಗಿ ದರ್ಶನ ಕೂಡ ಆಯಿತು. ಸೊ ನೆಕ್ಸ್ಟ್ ಬಂದಿದ್ದು ಮಹಾಬಲೇಶ್ವರ ಟೆಂಪಲ್ ಅಂತ. ನಾನು ಇದು ಎಷ್ಟೋ ಸಲ ಬಂದಿದ್ದರೂ ಕೂಡ ಈ ಟೆಂಪಲಿಗೆ ಬಂದೇ ಇರಲಿಲ್ಲ. ಹಾಗಾಗಿ ನೋಡ್ಕೊಂಡು ಹೋಗೋಣ, ತುಂಬ ಟೈಮ್ ಇದೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಯೂಶ್ವಲಾಗಿ ಫ್ರೈಡೇಯಿಂದ ಟ್ಯೂಸ್ಡೇ ತನಕ ತುಂಬ ರಶ್ ಇರುತ್ತೆ. ಅದು ಬಿಟ್ಟರೆ ವೆಡ್ನಸ್ಡೇ ಥರ್ಸ್ಡೇ ಬಂತಂದರೂ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ.
ಆ ಟೆಂಪಲ್ ಒಳಗಡೆ ಹೋದ ತಕ್ಷಣ ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಸ್ಟಾಪ್ ಮಾಡಿದೆ. ಬಟ್ ಒಳಗಡೆ ಅಂತೂ ತುಂಬಾ ಚೆನ್ನಾಗಿತ್ತು. ಇದು ಟೆಂಪಲಿಂದ ಹೊರಗಡೆ ವ್ಯೂವು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ದೊಡ್ಡ ಟೆಂಪಲೇ, ಬಟ್ ತುಂಬ ಜನಕ್ಕೆ ಗೊತ್ತಿರಲ್ಲ, ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಇರಲಿ ಅಂತ ಹೇಳಿ ಒಂದಷ್ಟು ವಿಡಿಯೋಗಳನ್ನೂ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬ ಹಳೆಯ ಟೆಂಪಲು, ಬಟ್ ತುಂಬಾ ನೀಟಾಗಿ ಮೇಂಟೈನ್ ಕೂಡ ಮಾಡಿದರು. ನನ್ನ ಮಗಳಿಗೆ ಓಡಾಡೋಕ್ಕೆ ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬಾ ಖುಷಿಯಾಗಿ ಓಡಾಡಿಕೊಂಡು ಎಂಜಾಯ್ ಮಾಡಿದ್ಲು. ನನಗೆ ಇಲ್ಲಿಗೆ ಬಂದಾಗ ಅವಳದು ವ್ಲಾಗ್ ಮಾಡೋದಕ್ಕಿಂತ ಅವಳದು ವೀಡಿಯೋ ಮಾಡ್ಕೊಳ್ಳೋದೇ ಒಂಥರ ತುಂಬಾ ಖುಷಿ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಅಷ್ಟೊಂದು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ಲು. ನನ್ನ ಮಗ ಈ ಥರ ಎಲ್ಲ ಮಾಡಲ್ಲ, ಬಟ್ ಅವಳು ಸ್ವಲ್ಪನೂ ಹೆದರ್ಕೊಳ್ದೇನೆ ಹೇಳಿದ್ದೆಲ್ಲ ಮಾಡಿಕೊಂಡು ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿತ್ತು. ಹಾಗಾಗಿ ಜಾಸ್ತಿ ಅವಳದೇ ವೀಡಿಯೋಸ್ಗಳನ್ನ ತೊಗೊಂಡೆ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಶಿವಿ.
ಮಹಾಬಲೇಶ್ವರ ಟೆಂಪಲ್ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಅದರ ಎದುರುಗಡೆನೆ ಒಂದು ತುಂಬ ಚೆನ್ನಾಗಿರೋಂಥ ಟೆಂಪಲ್ ಕೂಡ ಇದೆ. ಸೊ ಇದು ಕೂಡ ಮೇಯ್ನ್ ಟೆಂಪಲಿಗೆ ಬಂತು ಅಂತಂದರೆ ಈ ಟೆಂಪಲೆಲ್ಲ ಕಾಣಿಸೋದೇ ಇಲ್ಲ. ಹಾಗಾಗಿ ನಾವು ಮಹಾಬಲೇಶ್ವರ ಟೆಂಪಲ್ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಾಗ ಆಪೋಸಿಟೇ ಈ ಟೆಂಪಲ್ ಇತ್ತು. ಸೊ ಹಾಗಾಗಿ ಈ ಟೆಂಪಲ್ಲು ಕೂಡ ದರ್ಶನ ಮಾಡ್ಕೊಂಡು ಹೋಗೋಣ, ರಶ್ ತುಂಬಾ ಕಡಿಮೆ ಇದ್ದಿದ್ದರಿಂದ ಹೋಗಿ ಬರೋಣ ಅಂತ ಬಂದ್ವಿ. ಸೊ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಈ ಟೆಂಪಲ್ಲು ಲಕ್ಷ್ಮೀನಾರಾಯಣ ಸ್ವಾಮಿ ಟೆಂಪಲ್ಲು. ಹಾಗಾಗಿ ತುಂಬ ಅಂದರೆ ತುಂಬಾ ಹಳೆ ಟೆಂಪಲು, ಬಟ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದರು. ಹಾಗಾಗಿ ಹೋಗಿ ಒಳಗಡೆ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಒಳಗಡೆ ಹೋದ್ವಿ. ಬಟ್ ಎಲ್ಲೂ ಕೂಡ ಕ್ಯಾಮ್ರಾ ಅಲೋ ಇಲ್ಲ, ವಿಡಿಯೋ ಫೋಟೋಗಳು ಯಾವುದು ಕೂಡ ಅಲೋ ಮಾಡಲ್ಲ. ಹಾಗಾಗಿ ಯಾವುದು ಮಾಡ್ಕೊಳ್ಳಿಲ್ಲ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಾಗ ತುಂಬಾ ಚೆನ್ನಾಗಿದೆ ವ್ಯೂವು. ಹಾಗಾಗಿ ಇದನ್ನೆಲ್ಲ ಒಂದು ವಿಡಿಯೋನೂ ಕೂಡ ಮಾಡಿಕೊಂಡೆ. ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ ಎರಡೂ ಟೆಂಪಲು ತುಂಬಾ ದೊಡ್ಡ ಟೆಂಪಲು, ತುಂಬಾ ಚೆನ್ನಾಗಿದೆ. ಹಾಗೆ ತುಂಬಾ ನೀಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ಸಂಪಿಗೆ ಗಿಡ ಕೂಡ ಇತ್ತು, ಮರ. ಹಾಗಾಗಿ ತುಂಬಾ ಫ್ಲೇವರ್ಫುಲ್ ಆಗಿತ್ತು. ಹಾಗೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಅಲ್ಲೇ ಕೂತ್ಕೊಂಡು ಒಂದಷ್ಟು ಫೋಟೋಸ್ಗಳನ್ನ ತೊಗೊಂಡು ಊಟಕ್ಕೆ ಬಂದಿದ್ವಿ. ಊಟದ ಟೈಮ್ ಆಗಿತ್ತು ಅಂತ ಹೇಳಿ ಹೋದ ತಕ್ಷಣ ಕೂಡ ಊಟಕ್ಕೆ ಕೂರಿಸಿ ಊಟಕ್ಕೆ ಹಾಕಿದ್ರು. ಪ್ರಸಾದ ಅಂದಾಗ ಕೇಳಬೇಕಾ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಪ್ರಸಾದ ಮುಗಿಸ್ಕೊಂಡು ಟೆಂಪಲ್ ಜೊತೆಗೆ ಮಗನಿಗೂ ಸ್ವಲ್ಪ ಶಾಪಿಂಗ್ ಇತ್ತು. ಯಾಕಂದರೆ ಅವನಿಗೆ ನೆಕ್ಸ್ಟು ಮುಡಿ ಕೊಡೋ ಪ್ಲ್ಯಾನ್ ಇತ್ತು. ಹಾಗಾಗಿ ಟೂ ಇನ್ ಒನ್ ಆಗುತ್ತೆ ಅಂತ ಬಂದ್ವಿ. ಬಟ್ ಟೆಂಪಲ್ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋ ತನಕ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು ಅಂತ ಹೇಳಿ ಮನೆಗೆ ಕೂಡ ಬಂದ್ವಿ. ಇನ್ನು ಅಡುಗೆ ಎಲ್ಲ ಮಾಡಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಖಾಲಿ ಆಗಿತ್ತು ಅಂತ ಹೇಳಿ ತೊಗೊಂಡೋಗೋಣ ಅಂತ ಹೇಳಿ ಬಂದಿದ್ದೀವಿ.
ಸೊ ಆಲ್ಮೋಸ್ಟ್ ಮನೆಗೆ ರೀಚ್ ಆಗೋ ತನಕ ಒಂಬತ್ತುವರೆನೇ ಆಗಿಬಿಟ್ಟಿದೆ. ಬಟ್ ಏನು ಅಂತಂದರೆ ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೆ. ಸೊ ಈಗ ಊಟ ಮಾಡಬೇಕು. ಸೊ ಊಟಕ್ಕೆ ಸಿಂಪಲ್ಲಾಗಿ ಚಪಾತಿ, ಬೀಟ್ರೋಟ್ ಗೊಜ್ಜು, ಸ್ವಲ್ಪ ಮೊಸರು ಅನ್ನ. ಈಗ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಮೊಸರನ್ನ ಅಥವಾ ಮಜ್ಜಿಗೆನ ಲಾಸ್ಟಲ್ಲಿ ತಿನ್ಬೇಕಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಸಲಾಡ್ ಇರಲಿ ಅಂತ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್ ಮತ್ತು ಗೆಡ್ಡೆಕೋಸನ್ನ ಹಚ್ಚಿಟ್ಟು ರೆಡಿ ಮಾಡಿ ಹೋಗಿದ್ದೆ. ಸೊ ಬಂದು ಲೇಟಾಗಿ ಅಡುಗೆ ಮಾಡ್ಕೊಂಡು ತಿನ್ನೋದು ಲೇಟ್ ಆಗಿಬಿಡುತ್ತೆ ಇನ್ನೂ ಅಂತ. ಸೊ ಈಗ ಊಟ ಮಾಡಬೇಕು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.